ನಾವು ರೈತರು ಫ್ಯಾಮಿಲಿ, ನಾವು ರೈತ ಕುಟುಂಬದಿಂದ ಬಂದವರು. ಯಾವುದೇ ಒಂದು ಕೆಟ್ಟ ಚಟುವಟಿಕೆಯಲ್ಲಿ ನಮ್ಮ ಯಾವ ಫ್ಯಾಮಿಲಿನೂ ಇಲ್ಲ, ಸಂಬಂಧನೂ ಇಲ್ಲ. ನಮ್ಮ ತಾತ ಪಟೇಲ್ ಹಿರೇಗೌಡ ಅವನು ಸರ್, ಅವನಿಗೆ ಒಂದು ಏನಪ್ಪ ಅವನ ಮೈಂಡಲ್ಲಿ ಇದ್ದಿದ್ದು ಸ್ವಾಮಿ ವಿವೇಕಾನಂದ ಅವರ ಬುಕ್ಕುಗಳು ಓದೋನು ಸರ್. ಅವನ ಹತ್ರ ಇರೋ ಬುಕ್ಕುಗಳು ಒಂದು 10,000, 20,000, 40,000 ಬುಕ್ಕುಗಳೇ. ಜೀವನದಲ್ಲಿ ನಾನು ಇರುವಾಗ ನಾನು ಒಳ್ಳೇದೇ ಮಾಡ್ತೀನಿ, ನಾವು ಒಳ್ಳೇದು ಮಾಡೇ ನಾನು ಮಾಡ್ತೀನಿ ಅನ್ನೋನೇ ಸರ್. ಅದ್ರ ಬಗ್ಗೆ ಮಾತ್ರ ನಮಗೆ ಗೊತ್ತು ಸರ್, ಬೇರೆದೇನೋ ನಮಗೆ ಗೊತ್ತಿಲ್ಲ ಸರ್. ಪ್ರತಾಪ್ ಸಿಂಹ ಅವರು, ನಾವು ಅವ್ರಿಗೆಲ್ಲ ವೋಟರ್ಸು ಸರ್. ಯಾಕೆಂದರೆ ನಾವು ಪ್ರತಾಪ್ ಸಿಂಹ ಅವರು ಭಾರಿ ಕ್ಲೋಸು ಸರ್, ಆಯ್ತಾ ಸರ್. ಹಾಗಾಗಿ ಅದ್ರ ಮೂಲಕ ಏನಾರು ಪಡ್ಕೊಂಡ ಏನು ಮಾಡಿದ್ನ ಅದೆಲ್ಲ ಹೆಚ್ಚಿನ ಮಾಹಿತಿ ನನ್ನ ಹತ್ರ. ಐಡಿಯಾಲಜಿ ಅಂದರೆ ಸಮಾಜ ಸೇವೆ ಮಾಡಬೇಕು, ಸಮಾಜಕ್ಕೆ ಒಳ್ಳೇದು ಮಾಡಬೇಕು, ಇಲ್ಲಿ ಸಮಾಜದಲ್ಲಿ ನೊಂದಂಥ ವ್ಯಕ್ತಿಗಳಿಗೆ ಒಳ್ಳೇದು ಮಾಡಬೇಕು. ಅದು ಬಿಟ್ಟರೆ ಬೇರೆದೇನಿಲ್ಲ ಸರ್. ಅಪ್ಪ ಒಳ್ಳೇದು ಮಾಡ್ತೀನಿ ಒಳ್ಳೇದು ಮಾಡ್ತೀನಿ ಅಂದವನೇ, ಅವ್ನು ಒಳ್ಳೇದು ಮಾಡೋನೋ ಕೆಟ್ಟದ್ ಮಾಡೋನೋ ಭಗವಂತ ಗೊತ್ತಿರಲಿ, ಇವತ್ತು ಮಾಡಿರೋದು ಖಂಡನೀಯ ಸರ್. ಅಪ್ಪ ಒಳ್ಳೇದು ಮಾಡ್ತೀನಿ ಒಳ್ಳೇದು ಮಾಡ್ತೀನಿ ಅಂದವನೇ, ಅವ್ನು ಒಳ್ಳೇದು ಮಾಡೋನೋ ಕೆಟ್ಟದ್ ಮಾಡೋನೋ ಭಗವಂತ ಗೊತ್ತಿರಲಿ, ಇವತ್ತು ಮಾಡಿರೋದು ಖಂಡನೀಯ ಸರ್. ಇವತ್ತು ಸಮಾಜಕ್ಕೆ ಅನ್ಯಾಯ ಮಾಡಿದ್ರೆ ನನ್ನ ಮಗನೇ ಅಲ್ಲ ಅವನು. ಯಾರೇ ಆಗಿರ್ಲಿ ಸರ್, ನೀವೇ ಆಗಿರ್ಲಿ ನಾನೇ ಆಗಿರ್ಲಿ, ಸಮಾಜಕ್ಕೆ ಒಳ್ಳೇದು ಮಾಡ್ಬೇಕು ಸರ್. ಅವನು ಕೆಟ್ಟದ್ ಮಾಡೋವನೇ ಅಂದ್ರೆ ಅವನ ಗಲ್ಲಿಗೇರಿಸ್ಲಿ ಸರ್.
ಅವ್ರ ಸ್ನೇಹಿತ
ಅವನ ನನ್ನ ಮಗನ ವಿದ್ಯಾಭ್ಯಾಸ ಸೆಂಟ್ ಜೋಸೆಫ್ ಸ್ಕೂಲಲ್ಲೇ ವಿದ್ಯಾಭ್ಯಾಸ. ನಾವು ಗೌಡ್ರು ಫ್ಯಾಮಿಲಿ, ಸೊ ನಾವು ರೈತರು ಫ್ಯಾಮಿಲಿ, ನಾವು ರೈತ ಕುಟುಂಬದಿಂದ ಬಂದವರು.
ಇಲ್ಲಿ ಇಲ್ಲಿ ಈ ಕಡೆ ಸರ್.
ಯಾವುದೇ ಒಂದು ಕೆಟ್ಟ ಚಟುವಟಿಕೆಯಲ್ಲಿ ನಮ್ಮ ಯಾವ ಫ್ಯಾಮಿಲಿನೂ ಇಲ್ಲ, ಸಂಬಂಧನೂ ಇಲ್ಲ. ನಮ್ಮ ತಾತ ಪಟೇಲ್ ಹಿರೇಗೌಡ, ನಮ್ಮಪ್ಪ ಭದ್ರಪ್ಪಗೌಡ, ಅವ್ರ ತಂದೆ ನಾನು ದೇವರಾಜಗೌಡ. ಅರ್ಥ ಆಯ್ತಾ ಸರ್?
ಮೂಲ ಎಲ್ಲಿ ಸರ್ ತಮ್ಮದು?
ಸರ್ ನಮ್ಮದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಮಲ್ಲಾಪುರ ಗ್ರಾಮ ಅಂತೇಳಿ ಒಂದು ಹಳ್ಳಿ ನಂದು.
ಓಕೆ, ಹಾಂ, ಓಕೆ.
ಅಲ್ಲಿ ನನ್ನ ತೋಟ ಇದೆ ಸರ್. ಒಂದು ಸರ್, ನಾನು Mysuru ಇಗೆ ಬಂದು ನನ್ನ ಮಗನ ವಿದ್ಯಾಭ್ಯಾಸಕ್ಕೆ ಅಂತೇಳಿ Mysuru ಇಗೆ ಬಂದು ನಾನು ಒಂದು ಸುಮಾರು ಒಂದು 15 ವರ್ಷದಿಂದಲೇ Mysuru ಇಗೆ ಬಂದಿದ್ದೀವಿ ಸರ್.
Mysuru ಬಂದು ಸೇರ್ಕೊಂಡು ಎಷ್ಟು ದಿನ ಆಯ್ತು ಸರ್ ಅವರು? ಓಕೆ, ಅಂದರೆ Mysuru ಲ್ಲಿ ಎಲ್ಲಿವರೆಗೆ ಓದಿದ್ರು ಸರ್ ಅವರು?
ಸರ್ ಅವನು ಸೆಂಟ್ ಜೋಸಫು ಮರಿಮಲ್ಲಪ್ಪಸು
ಎಲ್ಲಿ ಎಷ್ಟನೇ ಕ್ಲಾಸ್ವರೆಗೆ Mysuru ಲ್ಲಿ ಓದಿದ್ರು?
ಸೆಕೆಂಡ್ PUCವರೆಗೂ Mysuru ಲ್ಲಿ ಓದ್ದ ಸರ್.
ಹಾಂ, ಇಂಜಿನಿಯರಿಂಗ್ ಮಾಡಿದ್ದು?
ಇಂಜಿನಿಯರಿಂಗ್ ಬಂದು BIT college ಬೆಂಗಳೂರಲ್ಲಿ ದೇವೇಗೌಡರೇ ಕೆಲಸ ಕೊಡಿಸ್ಕೊಟ್ರು, ಅಲ್ಲ ಇದು ಸೀಟ್ ಕೊಡಿಸಿದ್ರು ಸರ್.
ಓಕೆ, ಯಾವಾಗ ಮುಗ್ದಿದ್ದು?
ಸರ್ ಅವನು 2013-14ರಲ್ಲಿ ಮುಗಿಸ್ಕೊಂಡ ಸರ್. ಸರ್ ಈಗ ನೋಡಿ ಸರ್, ಒಂದು ಹೇಳ್ತೀನಿ, ಅವನಿಗೋಸ್ಕರ ನನ್ನ ಒಂದು ಇರೋ ಒಂದು ಜಮೀನಲ್ಲಿ ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಎಲ್ಲ ಪ್ರಾಜೆಕ್ಟ್ ಅವನಿಗೆ ಮಾಡಿಕೊಟ್ಟಿದ್ದೀನಿ ಸರ್.
ಓಕೆ ಓಕೆ
ಅವನು ಬಂದು ಅಲ್ಲಿಗೆ ಬಂದು ನೋಡಿಕೊಂಡು ಬರೋನು ಸರ್, ಆಯ್ತಾ ಸರ್. ಆಮೇಲೆ ಎಲ್ಲೂ ಹೋಗ್ತಿರ್ಲಿಲ್ಲ, ಮನೇಲಿ ಇರ್ತಾ ಇದ್ದ ಸರ್. ಆಮೇಲೆ ಬಿಟ್ಟರೆ ಬೆಂಗಳೂರಿಗೆ ಹೋಗೋಣ ಸರ್. ಸೊ ಬಂದು ಹೋಗೋಣ, ನಾವು ಕೇಳೋವು ಏನೋ ಮಗನೇ ಏನೋ ಮಗನೇ ಅಂತ. ಅವನು ಸರ್, ಅವನಿಗೆ ಒಂದು ಏನಪ್ಪ ಅವನ ಮೈಂಡಲ್ಲಿ ಇದ್ದಿದ್ದು ಸ್ವಾಮಿ ವಿವೇಕಾನಂದ ಅವರ ಬುಕ್ಕುಗಳು ಓದೋನು ಸರ್.
ಅವನ ಹತ್ರ ಇರೋ ಬುಕ್ಕುಗಳು ಒಂದು 10,000, 20,000, 40,000 ಬುಕ್ಗಳೇ ಸರ್. ಅವನು ಒಂದು ಚಡ್ಡಿ ತಗೋತಿದ್ದಿಲ್ಲ, ಒಂದು ಬನೀನ್ ತಗೋತಿದ್ದಿಲ್ಲ, ಬರೀ ಓದೋದೇ ಫುಲ್ಲು. ನಾನು ಲೋ ಓದಾಗದೆ ಹೋಗಲ್ಲ ಕೆಲಸಕ್ಕೆ ಅಂತ ಅಂದರೆ, ಇಲ್ಲ ಇಲ್ಲ ನಾನು ಹೋಯ್ತೀನಿ ಇರಪ್ಪ. ಲೋ 34 ವರ್ಷ ಆಯಿತು, ಆಯಿತು ಮದುವೆ ಮಾಡ್ಕೊಳ್ಳ, ಇರಪ್ಪ ಮಾಡ್ಕೋತೀನಿ, ಸ್ವಲ್ಪ ಸಮಾಧಾನಪ್ಪ ಅಂತ ಹೇಳೋನು. ಅವನು ಸಮಾಜದಲ್ಲಿ ಒಂದು ಒಳ್ಳೇದು ಮಾಡಬೇಕು ಅನ್ನೋ ಭಾವನೆ ಅವನಿಗೆ ಇತ್ತೇ ವಿನ ಸರ್, ಕೆಟ್ಟದ್ದು ಮಾಡುವಂಥದ್ದು ಯಾವುದೂ ನನ್ನ ಮಗನಲ್ಲಿ ಇಲ್ಲ ಸರ್.
ಅಲ್ಲ, ಏನ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ದ ಆತ?
ಏನು ಸರ್, ಏನು ಮಾಡ್ತಾ ಇದ್ದೀನಿ ಅಂದರೆ, ನಾನು ಇದು ಬಂದು ನಾನು ಸಮಾಜಕ್ಕೆ ಯಾವ್ದಾದ್ರು ಒಂದು ಒಳ್ಳೇದು ಮಾಡಬೇಕು ಪಾಪ ಅಂತ ಹೇಳ್ತಾ ಇದ್ದೇವೆ.
ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿದ್ದ?
ಅವ್ನು ಏನು ಮಾಡ್ತಾ ಇದ್ದಾನೆ ನಮ್ಮ ಹತ್ರ ಯಾವುದೂ ಹೇಳ್ತಿದ್ದಿಲ್ಲ.
ಯಾವ್ದಾದ್ರು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದ?
ಇಲ್ಲ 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 ಸರ್, ಯಾವ ಪಕ್ಷನೂ ಇಲ್ಲ ಸರ್. ಅವ್ನು ಏನು ಗೊತ್ತಾ ಸರ್, ಆ ಪಕ್ಷ ಈ ಪಕ್ಷ ಅಂತೇನಿಲ್ಲ. ಸಮಾಜದಲ್ಲಿ ಇರೋ ಎಲ್ಲ ಇವತ್ತು ಇದು ರೈತ ಕುಟುಂಬ ಇರ್ಬೋದು, ಏನು ನೊಂದವ್ರೆ ಅವ್ರಿಗಿರ್ಬೋದು, ಏನು ಬೆಂದು ಎಲ್ಲ ಬೇಯಿತೋಯ್ತವ್ರೆ ಅವ್ರಿಗಿರ್ಬೋದು, ಅದೆಲ್ಲ ಸಾಧ್ಯ ನಮಗನೆ ಆಗಲ್ಲ ಕಣೋ. ನಿನ್ನ ಪಾಡಿಗೆ ನೀನು ನಿನ್ಗೊಂದು ಪ್ರಾಜೆಕ್ಟ್ ಮಾಡ್ಕೊಂಡಿದ್ದೀನಿ, ಅಚ್ಚುಕಟ್ಟಾಗಿರೋ ಮಗನೇ ಬೇಡ ಅಂತ. ಆಯಿತು ಇರು ಪಾಪ, ಎಲ್ಲ ಮಾಡ್ತಾ ಇದ್ದೀನಿ. ಯಾವುದೂ ನನ್ನ ಜೀವನದಲ್ಲಿ ನಿಮಗೆ ಕೆಟ್ಟ ಹೆಸರು ತರಲ್ಲ, ಕೆಟ್ಟದ್ದು ಮಾಡಲ್ಲ. ನನ್ನ ಜೀವನದಲ್ಲಿ ನಾನು ಇರುವಾಗ ನಾನು ಒಳ್ಳೇದೇ ಮಾಡ್ತೀನಿ, ನಾನು ಒಳ್ಳೇದು ಮಾಡೇ ನಾನು ಮಾಡ್ತೀನಿ ಅನ್ನೋನೇ ಸರ್. ಅದ್ರ ಬಗ್ಗೆ ಮಾತ್ರ ನಮಗೆ ಗೊತ್ತು ಸರ್, ಬೇರೆದೇನೋ ನಮಗೆ ಗೊತ್ತಿಲ್ಲ ಸರ್.
ಅಲ್ಲ, ಈಗ ಇಷ್ಟೊಂದು ಆದರ್ಶ ಅಲ್ಲ ಸರ್, ಈಗ ದೇವರಾಜ್
ಕೆಲಸ ಇಲ್ಲ ಅಂತಿದ್ರೆ ಸರ್, ದುಡ್ಡೆಲ್ಲ ಹೆಂಗೆ ಸರ್ ಖರ್ಚು ವೆಚ್ಚಕ್ಕೆಲ್ಲ?
ಎಲ್ಲಿ ಸರ್?
ಕೆಲಸ ಇಲ್ಲ ಅಂತಂತಿದ್ರಿ, ದುಡ್ಡೆಲ್ಲ ಖರ್ಚು ವೆಚ್ಚಕ್ಕೆಲ್ಲ ಹೆಂಗೆ ಸರ್?
ನೀವೇ ಕೊಡ್ತೀರಾ ಹೇಗೆ ಅಂತ ಸರ್?
ಸರ್ ನಾನೇ ಕೊಡ್ತಾ ಇದ್ದೆ, ನಾವೇ ಸರ್ ಬರೋನು ಸರ್. ಅವನ ಖರ್ಚು ಜೀರೋ. ಈಗ ಸೊ ಕೆಟ್ಟ ಅಭ್ಯಾಸನೇ ಇಲ್ಲ, ಯಾಕೆ ಖರ್ಚು ಸರ್ ಅವನಿಗೆ
ಅಲ್ಲ, ಡೆಲ್ಲಿಗೆಲ್ಲ ಹೋಗಿ ಬರ್ತಾರೆ.
ಸರ್? ಈಗ ಡೆಲ್ಲಿಗೆ ಗಿಲ್ಲಿಗೆ ಬರ್ಬೇಕಾದ್ರೆ ಅಪ್ಪ ಒಂದು 1,000 2,000 ಕೊಡುವನು, ಸೊ ಇಸ್ಕೊಳ್ಳೋನು. ಆಮೇಲೆ ಇಸ್ಕೊಬಿಟ್ಟು ಅಲ್ಲಿಂದ ಹೋಗಿ ಬರೋನು ಸರ್. ಅದು ಬಿಟ್ಟರೆ ಒಂದು ಯಾವುದು ಕೆಟ್ಟ ಅಭ್ಯಾಸ ಇಲ್ಲ, ದುರಭ್ಯಾಸ ಇಲ್ಲ, ಒಬ್ಬರಿಗೆ ಸಮಾಜದಲ್ಲಿ ಕೆಟ್ಟದ್ದು ಮಾಡಬೇಕು ಅನ್ನೋದೇ ಇಲ್ವಲ್ಲ ಸರ್.
ಈ ಪಾಸ್ ಎಲ್ಲ ಹೇಗ್ ಸಿಕ್ತಂತೆ ಸರ್? ಸರ್ಗೂ ಅವ್ರಿಗೆ
ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಸರ್. ಯಾಕೆಂದ್ರೆ ಪ್ರತಾಪ್ ಸಿಂಹ ಅವರು, ನಾವು ಅವ್ರಿಗೆಲ್ಲ ವೋಟರ್ಸು ಸರ್. ಯಾಕೆಂದ್ರೆ ನಾವು ಪ್ರತಾಪ್ ಸಿಂಹ ಅವರು ಭಾರಿ ಕ್ಲೋಸು ಸರ್, ಆಯ್ತಾ ಸರ್? ಹಾಗಾಗಿ ಅದ್ರ ಮೂಲಕ ಏನಾರು ಪಡ್ಕೊಂಡ ಏನು ಮಾಡಿದ್ನ ಅದೆಲ್ಲ ಹೆಚ್ಚಿನ ಮಾಹಿತಿ ನನ್ನ ಹತ್ರ ಇಲ್ಲ ಸರ್.
ಡೆಲ್ಲಿಗೆ ಏನಾದ್ರು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ರ ನಿಮ್ಗೆ?
ಸರ್ ಇಲ್ಲ, ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳಿದ್ದೆ ಸರ್.
ಏನಕ್ಕಂತೆ ಸರ್ ಬೆಂಗಳೂರಿಗೆ?
ಅವ್ನು ಮಾಮೂಲಿ ಹೋಯ್ತಾ ಇದ್ದ ಬೆಂಗಳೂರಿಗೆ ಸಾ. ಈಗ ಬೆಂಗಳೂರಿಗೆ ಹೋಯ್ತಾ ಇದ್ದ, ಅದು ಯಾವುದೋ ಇದು ಡೆಲ್ಲಿಗೂ ಅವಾಗವಾಗ ಹೋಗೋನು ಬರೋನು. ನಂದೇನೋ ಒಂದು ಕೆಲಸ ಇದೆ, ಒಂದು ಅದು ಇದೆ ಇದೆ, ನಾವೇನೋ ಸಾಕಲ್ಲ ಸುಳೆ ಮಗನೇ ಬಾರಲ್ಲ ಮನ್ಗೆ ಹೋಗವ, ಎಲ್ಲ ತೋಟದಲ್ಲಿ ಕೆಲಸ ಮಾಡ್ಲಾ ಅನ್ನೋ ಸಾ. ಆಮೇಲೆ 34 ವರ್ಷ ಆಯಿತು ಮದುವೆ ಮಾಡ್ಕೊಳ್ಳೋ ಬಡಿ ಮನೆ ಅನ್ನೋ ಸಾ.
ಒಬ್ನೇ ಮಗ ತಮ್ಗೆ?
ಒಬ್ಬನೇ ಮಗ ಸರ್.
ಮಕ್ಳು ಬೇರೆ ಮಕ್ಳಿದೆ.
ಐಡಿಯಾಲಜಿ ಅಂದರೆ ಸಮಾಜ ಸೇವೆ ಮಾಡಬೇಕು, ಸಮಾಜಕ್ಕೆ ಒಳ್ಳೇದು ಮಾಡಬೇಕು, ಇಲ್ಲಿ ಸಮಾಜದಲ್ಲಿ ನೊಂದಂಥ ವ್ಯಕ್ತಿಗಳಿಗೆ ಒಳ್ಳೇದು ಮಾಡಬೇಕು. ಅದು ಬಿಟ್ಟರೆ ಬೇರೆದೇನಿಲ್ಲ ಸರ್.
ಯಾರು ಆದರ್ಶ ಸರ್?
ಅದು ಅವನಿಗೆ ಗೊತ್ತು ಸರ್, ಅವನೇ ಕೇಳಬೇಕು ಸರ್. ಯಾವ ಆದರ್ಶ ಅವನಿಗೆ? ಆದರ್ಶ ಬುಕ್ಕೇ ಆದರ್ಶ ಅನ್ಸುತ್ತೆ ಸರ್ ನನಗೆ. ಅವನೇನು ಓದ್ತಾ ಇದ್ದ ಸ್ವಾಮಿ ಎಲ್ಲ ಎಲ್ಲ ಸ್ವಾಮಿ ಅವ್ರದ್ದೇ ಸರ್. ಅವನಿಗೆ ಎಲ್ಲ ಬುಕ್ಗಳು ಇಲ್ಲ ಅಂದ್ರೆ ಒಂದು 10-15 ಸಾವಿರ ಬುಕ್ ಇದೆ ಸರ್ ನನ್ನ ಹತ್ರ ಅದೇ ಸರ್. ಆಮೇಲೆ ಒಳ್ಳೊಳ್ಳೆ ಇವ್ರದ್ದು ಯಾರು ಇಂಗ್ಲೆಂಡಲ್ಲಿರೋರು ಅಂಥವ್ರು ಅವರು, ನಾನು ಹೇಳಿದೆ ಲೋ ಇವರೆಲ್ಲ ಯಾಕ್ಲ ಓದ್ತೀಯ ನನ್ನ ಮಗನೇ, ಲೋ ಬೇಡಕಲ ಮಗನೇ, ಸುಮ್ಮನೆ ತೋಟ ಮಾಡಿದ್ದೀನಿ ಸುಮ್ಮನಿರಲ್ಲ ಮಗನೇ ಅಂತ. ಅಪ್ಪ ಒಳ್ಳೇದು ಮಾಡ್ತೀನಿ ಒಳ್ಳೇದು ಮಾಡ್ತೀನಿ ಅಂದವನೇ. ಅವ್ನು ಒಳ್ಳೇದು ಮಾಡೋನೋ ಕೆಟ್ಟದ್ದು ಮಾಡೋನೋ ಭಗವಂತ ಗೊತ್ತಿರಲಿ. ಇವತ್ತು ಮಾಡಿರೋದು ಖಂಡನೀಯ ಸರ್.
ಅಲ್ಲ, ಇಷ್ಟೆಲ್ಲ ಆದ್ಮೇಲೆ ನಿಮ್ಮ
ನಾವು
ಇವತ್ತಿಗೆ
ಮಗಂಗೆ ಏನೋ ಫೋನ್ ಮಾಡಿದ್ರ ನೀವು?
ಇಲ್ಲ ಹಾಂ
ಹಾ, ಅಲ್ಲ, ಅವ್ರು ಸಿಗ್ತಾವ್ರ ಎಲ್ಲವ್ರ ಏನು ಅಂತ ನಿಮ್ಮ ಮಗನ್ನ ಹುಡ್ಕೋ
ಈಗ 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 ಎಲ್ಲವನ್ನೇ
ಅಲ್ಲ, ಎಲ್ಲ ಸ್ವಿಚ್ ಆಫ್ ಆಗಿದೆ ಅಂತೆ ಸರ್.
ಪ್ರಯತ್ನ ಮಾಡಿದ್ರ?
ಎಲ್ಲಿ
ಅದು ಎಲ್ಲಿ ಸ್ವಿಚ್ ಆಫ್ ಆಗಿದೆ ಏನೋ ನಮ್ಗೇನು ಗೊತ್ತಿಲ್ಲ ಸರ್.
ಅಲ್ಲಿ ನೀವು ಟ್ರೈ ಮಾಡಿದ್ದೀರಿ?
ಅಲ್ಲ, ನೀವೇನೋ ಪ್ರಯತ್ನ ಮಾಡ್ಲಿಲ್ಲ
ಇಲ್ಲ ಪ್ರಯತ್ನ ಮಾಡಿ ಸರ್. ಈಗ ಪ್ರಯತ್ನ ಮಾಡೋದು ಅಂದ್ರೆ ಇವತ್ತೇ ಪ್ರಯತ್ನ ಮಾಡೋದು, ಹೋಯ್ತಾ ಇದ್ದ ಬರ್ತಾ ಇದ್ನಲ್ಲ ಸರ್. ಈಗೇನೋ ಹೊಸ್ದಾಗಿ ಏನಾರು ಆಗಿದ್ರೆ ಅಲ್ವಾ ಸರ್, ಅವ್ನ ಪಾಡ್ಗೆ ಅವ್ನು ಹೋಯ್ತಾ ಇದ್ದ ಬರ್ತಾ ಇದ್ದಲ್ಲ ಸರ್. ಈಗ ಬರೋರು ನನ್ನ ಜೊತೆ ತೋಟದಲ್ಲಿ ಕೆಲಸ ಮಾಡೋನು, ನನ್ನ ಜೊತೆ ಓಡಾಡ್ಕೊಂಡಿದ್ದ ಸರ್. ಆದರೆ ನನ್ನ ಮಗ ಈ ಥರ ಅಂತ ಏನಾದ್ರು ಒಳ್ಳೇದು ಮಾಡಿದ್ರೆ ಒಳ್ಳೇದು ಸರ್, ಕೆಟ್ಟದ್ದು ಮಾಡಿದರೆ ನಾನು ಖಂಡನೆ ಮಾಡ್ತೀನಿ ಸರ್.
ಸರ್. ಇರ್ತಕ್ಕಂಥದ್ದು ನಿಮ್ಗೆ ಒಬ್ಬನೇ ಮಗ, ಇಂಥದ್ದೊಂದು ಪ್ರಕರಣದಲ್ಲಿ ಈಗ ಅವ್ನು ಸಿಕ್ಕು ಬಿದ್ದಿದ್ದಾನೆ ಅಂತಂದ್ರೆ ಅವ್ನು ಏನ್ ಪನಿಷ್ಮೆಂಟ್ ಆಗ್ಬೇಕು ಅಂತ ಸರ್?
ಸರ್ ಅವ್ನು ಗಲ್ಲಿಗೇರಿಸ್ಲಿ ಸರ್, ಗಲ್ಲಿಗೇರಿಸ್ಲಿ. ಇವತ್ತು ಸಮಾಜಕ್ಕೆ ಅನ್ಯಾಯ ಮಾಡಿದ್ರೆ ನನ್ನ ಮಗನೇ ಅಲ್ಲ ಅವನು. ಯಾರೇ ಆಗಿರಲಿ ಸರ್, ನೀವೇ ಆಗಿರಲಿ ನಾನೇ ಆಗಿರಲಿ, ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಸರ್. ಅವನು ಕೆಟ್ಟದ್ದು ಮಾಡವನೇ ಅಂದರೆ ಅವನ ಗಲ್ಲಿಗೇರಿಸ್ಲಿ ಸರ್.
ಅವ್ರ ಸ್ನೇಹಿತರೆಲ್ಲ ಪರಿಚಯ ಇದ್ರೆ ಹೇಗೆ ಅಂತ ಸರ್?
ಇಲ್ಲ ಸರ್, ನಮ್ಗೆ ಅವ್ರು ಯಾರೂ ಗೊತ್ತಿಲ್ಲ ಸರ್. ಅವ್ರು ಒಬ್ಬರೂ ಗೊತ್ತಿಲ್ಲ, ಒಬ್ಬರು ಕಾಂಟ್ಯಾಕ್ಟ್ ಇಲ್ಲ ಸರ್. ಸರ್ ಈಗ ನೀವು ಬೆಳೆದಿದ್ದೀರಾ, ನೀವು ಓದಿದ್ದೀರಾ,
ಈ ಕಡೆ ಸರ್. ಹಾ,
ಸೊ ಇವತ್ತು ನೀವು ಇಲ್ಲಿದ್ದೀರಾ. ಈಗ ಇದು ಸಾಯಂಕಾಲ ಬೆಂಗಳೂರಿಗೆ ಹೊರ್ಟು ಬರ್ತೀರಾ, ಅಪ್ಪ ಅಮ್ಮನಿಗೆ ಹೇಳ್ಬಿಟ್ಟು ಹೋಯ್ತೀರಾ? ನೀವು ಬೆಂಗಳೂರಿಂದ ಸಾಯಂಕಾಲ ಮನೆಗೆ ಬಂದ್ಬಿಟ್ಟಿರ್ತೀರಾ ಅಲ್ವಾ ಸರ್? ಅಷ್ಟು ಬಿಟ್ಟರೆ ನನ್ನ ಮಗ ಸಮಾಜದಲ್ಲಿ ಯಾವುದೂ ಕೆಟ್ಟ ಕೆಲಸ ಮಾಡುವಂಥದ್ದಿಲ್ಲ ಸರ್. ಅವನದು ಒಂದು ಸಂಘಟನೆ ಇತ್ತು. ಏನು ಸಂಘಟನೆ ಅಂದರೆ, ನಾನು ಸಮಾಜದಲ್ಲಿ ಒಳ್ಳೇದು ಮಾಡಬೇಕು. ನಾನು ಹೇಳಿದೆ, ಲೋ ನೀನು ಒಬ್ಬನೇ ಏನೋ ಸಮಾಜದಲ್ಲಿ ಏನು ಮಾಡೋಕ್ಕಾಗುತ್ತೆ ಬಿಡು ಅಂತ ಹೇಳ್ತಾ ಇದ್ದೆ ಸರ್.
ಅಲ್ಲ, ಸಂಘಟನೆ ಅಂದ್ರಲ್ಲ, ಸಂಘಟನೆಗೆ ಏನಾದ್ರು ಹೆಸರು ಕಟ್ಕೊಂಡಿದ್ರ
ಇಲ್ಲ ಯಾವುದು ಸರ್, ಬದನೆಕಾಯಿ ಯಾವುದು ಇಲ್ಲ ಸರ್. ನಾನು ಹೇಳ್ದೆ, ಲೋ ಹುಚ್ಚು ನನ್ನ ಮಗನೇ, ಇವೆಲ್ಲ ಆಗಲ್ಲ ಕಣೋ. ನಾನು ನೋಡೋ, ನಾವು ಅಲ್ಪ ಸ್ವಲ್ಪ ರಾಜಕೀಯದಲ್ಲಿ ಇದ್ದೀವಿ, ಎಲ್ಲ ದುಡಿದು ತಿನ್ಬೇಕು ಮಗನೇ. ಇವತ್ತು ಇವೆಲ್ಲ ಏನು ಪ್ರಯೋಜನಕ್ಕೆ ಆಗದೆ ಅಂತೇಳಿ ನಾನು ಹೇಳಿವ್ನಿ ಸರ್. ಬಟ್ ಅವನು ಏನಪ್ಪ ಅಂದರೆ ಸರ್, ಅವನು ಅತಿಯಾದ ಏನು ವಿದ್ಯಾಭ್ಯಾಸ ಮಾಡ್ದ ಅಥವಾ ಏನು ಓದಿದ್ದಾನೆ ಅದೇ ಅವನಿಗೆ ತಿರುವಾಯ್ತಾ ಅನ್ನೋದು ನನಗೆ.
ಆಧಾರ್ ಕಾರ್ಡು, ರೇಷನ್ ಕಾರ್ಡು, ನಿಮ್ಮ ಡಾಕ್ಯುಮೆಂಟ್ಗಳೆಲ್ಲ ಇಲ್ಲಿ ಅಡ್ರೆಸ್ ಎಲ್ಲ ಇದೆ
ಸರ್ ಈಗ
ಎಲ್ಲಿ
ನೀವು ವಿಜಯನಗರ ಅಡ್ರೆಸ್
ಯಾವುದು ಆಧಾರ್ ಕಾರ್ಡು?
ಈಗಿಂದು ಅವನು
ಹಾಂ ಹೌದು ಸರ್, ಇದೆ. ಅಪ್ಪ ಅಮ್ಮ ಅಲ್ಲ ಅಂದ್ಮೇಲೆ ಇರಕ್ಲ್ವಾ ಸರ್?
ಸರ್? ಈಗ ಈ ವಿಚಾರ ಬೆಳಕಿಗೆ
ಊರು ಊರು
ಅರಸೀಕೆರೆಯಿಂದ ಇಲ್ಲಿಗೆ.
ಬಂದ್ಮೇಲೆ ಪೊಲೀಸ್ನವರು, ಅಧಿಕಾರಿಗಳು ಯಾರು ಫೋನ್ ಮಾಡಿದ್ರ ನಿಮ್ಗೆ? ಕನ್ಫರ್ಮ್ ಮಾಡಿದ್ರ?
ಯಾರು ಯಾರು ನಮಗೆ ಮಾಡಿಲ್ಲ ಸರ್. ಈಗ ನನ್ನ ಸರ್, ಈಗ ಯಾರೋ ನಿಮ್ಮಂಥವ್ರು ಹೇಳ್ತಾ ಇದ್ದೀರಿ, ಟಿವಿನಲ್ಲಿ ಹೇಳ್ತಾ ಇದ್ದೀರಿ, ಮಾತಾಡ್ತಾ ಇದ್ದೀನಿ ಬಿಟ್ಟರೆ ಇನ್ನು ಯಾವುದೂ ಇಲ್ಲ ಸರ್.
ಸರ್ ಈಗ ಯಾವ್ದಾದ್ರು ಬ್ಯಾನರ್ ಇಟ್ಕೊಂಡು ಕಸ ಕ್ಲೀನ್ ಮಾಡೋದು, ಶುಚಿಗೊಳಿಸೋದು, ಈ ವಾರ್ಡಲ್ಲಿ ಏನಾದ್ರು ಈ ತರದ ಹಬ್ಬ ಹರಿದಿನಗಳಾದಾಗ ಒಳ್ಳೆ ಗಣಪತಿ ಕೂರ್ಸೋದು, ಆ ಥರದ್ದು ಏನಾದ್ರು ಭಾಗವಹಿಸ್ತಿದ್ರೆ?
ಒಳ್ಳೆ ಕೆಲಸಗಳು.
ಸರ್ ಅವನು ಈ ಒಟ್ಟಲ್ಲಿ ಇದು ಸಂಘಟನೆ ಮಾಡೋ ಒಂದು ಭಾವನೆ ಬಿಟ್ಟರೆ ಬೇರೆ ಯಾವುದೋ ಒಂದು ಕೆಟ್ಟ ಚಟುವಟಿಕೆಯಲ್ಲಿ ಆಗಲಿ ಇದಾಗಲಿ ಸಮಾಜ ಘಾತಕ ಕೆಲಸದಲ್ಲಿ ಯಾವುದು ನನ್ನ ಮಗ ಇಲ್ಲ ಸರ್.
ಅಲ್ಲಲ್ಲ, ಸಂಘಟನೆ ಅದೇ ಸಂಘಟನೆ ಅಂತ ಅಂದ್ರೆ ನಾನು ಅದನ್ನೇ ಸರ್ ಕೇಳ್ತಾ ಇರೋದು.
ಏನ್ ಸಂಘಟನೆ? ಸಂಘಟನೆ
ಈಗ ಏರಿಯಾದಲ್ಲಿ ಕಸ ಇರ್ತದೆ, ಕಸ ಕ್ಲೀನ್.
ಕಸ ಗಿಸ ಎತ್ಸೋದು, ಆಮೇಲೆ ಇಲ್ಲಿ ಏನಾರು ಅವ್ರಿಗೆ ಇವ್ರಿಗೆ ಏನಾರು ಆಗಿದ್ರೆ ಅವ್ರಿಗೆ ಸಹಾಯ ಮಾಡೋದು, ಈ ಥರ ನಮ್ಮ ಇದು ಏರಿಯಾದಲ್ಲಿ ಯಾರ್ಯಾರಿಗೂ ಇದಾದರೆ ಅವ್ರಿಗೆ ಹೋಗಿ ಸಹಾಯ ಮಾಡುವಂಥದ್ದು, ಆ ಭಾವನೆ ಇತ್ತು ವಿನ ಅವ್ನು ಯಾವುದು ಕೆಟ್ಟ ಚಟುವಟಿಕೆಗಳಲ್ಲಿ ಸಮಾಜ ಘಾತಕ ಕೆಲಸಗಳಲ್ಲಿ ನನ್ನ ಮಗ ಮಾಡೋದನ್ನಲ್ಲ ಸರ್, ಮಾಡೋ ಅಂತನೂ ಅಲ್ಲ ಸರ್. ಇವತ್ತು ಅವನು ಏನೇ ಆಗಿರಲಿ ಸರ್, ಇವತ್ತು ಏನು ಮಾಡಿದ್ದಾನೆ ಅದು ಭಾರಿ ಖಂಡನೀಯ, ನಾನು ಒಪ್ಪಲ್ಲ. ನನ್ನ ಮಗ ಆಗಿರಲಿ ಇನ್ನೊಬ್ಬ ಆಗಿರಲಿ ಯಾರೇ ಮಾಡಿದ್ರು ಅವ್ರನ್ನ ಗಲ್ಲಿಗೆ ಎತ್ತಿ ಸರ್.
ಮೋದಿಯವ್ರ ಬಗ್ಗೆ ವಿಶೇಷ ಪ್ರೀತಿ ಇಟ್ಟಿದ್ರೆ ಹೇಗೆ ಸರ್ ಅಂತ ಪ್ರಧಾನಿ ಬಗ್ಗೆ?
ಸರ್ ಪ್ರಧಾನಿಯವರು ಯಾರು ಸರ್? ನಮ್ಮ ದೇವರು ಸರ್.
ಅಲ್ಲ, ನಿಮ್ಮ ಮಗನಿಗೆ ಆಸೆ.
ಮಗ
ಹೌದೌದು ಸರ್, ಅದಿತ್ತು ಅವ್ರಿಗೆ. ಇದು ಪ್ರಧಾನಿಯವ್ರ ಬಗ್ಗೆ ಭಾರಿ ಅಭಿಮಾನಿ ಅವನು.
ಓಕೆ,
ಏನನ್ನೋರು ಸರ್?
ಏನಾದ್ರು ಏನು ಮಾತಾಡ್ತೀವಿ ಸರ್? ಸರ್ ಈಗ ಯಾರೋ ಚಿಕ್ಕ ಮಕ್ಕಳಾದ್ರೆ ಕೇಳ್ಬೋದು, ಈಗ ದೊಡ್ಡವ್ ನೀನು ಬೆಳೆದಿರ್ತೀಯ, ನೀನು ಪ್ಯಾಂಟ್ ಹಾಕೊಂಡು ಆಚೆ ಹೋದ್ರೆ ನಾನೇ ಕೇಳಲೆ.
ಹೌದೌದು. ಅಲ್ಲ ಅಲ್ಲ ಅಲ್ಲ, ಮೋದಿಯವ್ರ ಬಗ್ಗೆ ಏನಾದ್ರು ಮಾತಾಡ್ತೀರಾ ನಿಮ್ಮ ಬಗ್ಗೆ ಅಂತ, ಪ್ರಧಾನಿಗಳ ಬಗ್ಗೆ?
ಪ್ರಧಾನಿಗಳ ಬಗ್ಗೆ ಭಾರಿ ಒಪಿನಿಯನ್, ಒಳ್ಳೆ ಒಪಿನಿಯನ್ ಅವನಿಗೆ. ಅಂತ ಪ್ರಧಾನಿ ನಮ್ಗೆ ಸಿಕ್ಕಿರೋದೇ ಅದೃಷ್ಟ ನಮಗೆ ಇದು ಅಂತ ಹೇಳೋನು. ನಾನು ಹೇಳ್ದೆ, ಮಗನೇ ನಮ್ಮ ತಾತ ಮುತ್ತಾತ ಎಲ್ಲ ರಾಜಕೀಯ ಮಾಡಿ ಏನೂ ಇಲ್ದಂಗೆ ಆಗ್ಬಿಟ್ಟವ್ರೆ, ತಿಕಾ ಮುಚ್ಕೊಂಡು ತೋಟ ಮಾಡಿದ್ದೀನಿ, ತೋಟದಲ್ಲಿ ಗೇಯ್ಕೊಂಡಿರೋ ಬೋಳಿ ಮಗನೇ ಅಂತ ಹೇಳಿ.
ಮತ್ತು ಅವ್ರು ರಾಜಕಾರಣದ ಕುಟುಂಬದವರು ಸರ್, ರಾಜಕಾರಣದ ಕುಟುಂಬದವರು.
ಯಾರು? ಹೌದು ಸರ್, ನಾವು ದೇವೇಗೌಡರು ಊರು ಅಂದ್ರೆ ರಾಜ್ಕುಮಾರ್ ಕುಟುಂಬದಲ್ವ ನಾವು, ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕರು.
ತಮ್ಮ ತಂದೆ ಇವರೆಲ್ಲ ಯಾವ ಪಕ್ಷದಲ್ಲಿ?
ನಮ್ಮ ತಂದೆ ಪಟೇಲ್ ಹಿರೇಗೌಡರು, ನಮ್ಮ ಮಾವ ಎಲ್ಲ ಎಲ್ಲ. ಅಯ್ಯೋ, ನಾವು ಪಕ್ಷ ಪಕ್ಷ ಯಾವುದೂ ಇಲ್ಲ ಸರ್, ನಾವು ಆ ಪಕ್ಷ ಈ ಪಕ್ಷ ಅಂತ ಏನಿಲ್ಲ ಸರ್. ಏನು ಸಹಾಯ ಮಾಡ್ತಾರೆ ಅವ್ರಿಗೆ ಒಳ್ಳೇದು.
ಮೋದಿ ಬಗ್ಗೆ ಒಳ್ಳೆ ಪ್ರೀತಿ ಇಟ್ಟಿದ್ರು ಸರ್. ಸರ್,
ಏನಿಲ್ಲ ಸರ್.
ಈಗ ಸರ್, ಈಗ
ಮೋದಿಯವ್ರ ಬಗ್ಗೆ ಒಳ್ಳೆ ಪ್ರೀತಿ ಇಟ್ಟಿದ್ರು.
ಒಳ್ಳೆ ಪ್ರೀತಿ ವಿಶ್ವಾಸ ಐತಿ
ಪ್ರತಾಪ್ ಸಿಂಹ ಅವ್ರ ಕಚೇರಿನಲ್ಲಿ ಸರ್ ಪಾಸ್ ಇಸ್ಕೊಂಡು ಹೋಗಿದ್ದಾರೆ
ಸರ್.
ಯಾಕೆ ಅವ್ರ ಬಗ್ಗೆ?
ಅಲ್ಲ ಅಲ್ಲ ಅಲ್ಲ
ಈಗ ಪ್ರತಾಪ್ ಸಿಂಹ, ಈಗ ಒಂದ್ ಹೇಳ್ತೀನಿ ಕೇಳಿ ಸರ್. ಈಗ ಪ್ರತಾಪ್ ಸಿಂಹ ಅವ್ರಿಗೆ ಅಲ್ವಾ ಸರ್, ಈಗ ಬಂದು ಅವರು ಅಥವಾ ಮಗ ಅಂತ ಹೇಳಿರ್ತಾನೋ ಏನಂತ ಹೇಳಿರ್ತಾನೋ ಅವ್ರಿಗೆ ಗೊತ್ತಿರುತ್ತೆ ಅಲ್ವಾ ಸರ್?
ಹೌದು,
ಅಲ್ವಾ ಸರ್? ಅವಾಗ ಅವ್ರು ಏನಾದ್ರು ಒಂದು ಪಾಸ್ ಕೊಟ್ಟಿದ್ರು ಕೊಟ್ಟಿರ್ಬೋದು, ಏನು ಕರ್ನಾಟಕದಿಂದ ಬಂದು ಏನೋ ಒಳ್ಳೇದು ಮಾಡ್ಬೋದು ಅನ್ನಂಗಿದ್ರೆ ಅಲ್ವಾ ಸರ್? ಅದು ಬಿಟ್ಟರೆ ಪ್ರತಾಪ್ ಸಿಂಹ ಅವ್ರ ಪಾಪ ಸರ್, ಅವರೆಲ್ಲ ನಮ್ಮ ಇದಲ್ವಾ ಸರ್, ನಾವೆಲ್ಲ ವೋಟರ್ಸ್ ಅಲ್ವಾ ಸರ್? ಹೌದು ಸರ್. ಈಗ ನಾವು Mysuru ಜಿಲ್ಲೆಯಲ್ಲಿ ಇಲ್ವಾ ಸರ್? ಈಗ ಕೊಡಗು ಆಗಲಿ ಇಲ್ಲಾಗಲಿ ಅವ್ರಿಗೆಲ್ಲ ಓಟ್ ಹಾಕ್ಸೋ ಜನ ಅಲ್ವಾ ಸರ್ ನಾವು? ಅದರಿಂದ ಒಂದು ಈಗ ಪಾಸ್ ಕೊಡೋದು ಒಳ್ಳೇದಕ್ಕ ಕೆಟ್ಟದಕ್ಕ ಸರ್?
ಡೌನ್ ಮಾಡ.
ಅದನ್ನ ಒಳ್ಳೇದಕ್ಕೆ ಉಪಯೋಗಿಸ್ಕೋಬೇಕಲ್ವಾ ಸರ್, ಯಾರೇ ಆಗಲಿ. ಅದು ಕೆಟ್ಟದ್ ಮಾಡಿರೋದು ಕೆಟ್ಟದಲ್ವಾ ಸರ್ ಅದು?
ಓಕೆ,
ಪ್ರತಾಪ್ ಸಿಂಹ ಅವರು ಯಾವಾಗಿಂದ ಪರಿಚಯ ಸರ್ ನಿಮ್ಗೆ?
ಸರ್ ಪ್ರತಾಪ್ ಸಿಂಹ ಅವರ ಮೊಟ್ಟ ಮೊದಲು ನಾವು ಇದು MP ಮಾಡಿದ್ದೆ ನಾವು ಸಹ. ಅವರು ಹಾಸನ ಜಿಲ್ಲೆಯವರು, ಆಲ್ದೂರು ಕಡೆಯವರು.
ಹೌದೌದು.
ನಿಜ ನಿಜ
ಅವರು Mysuru ಬಂದಾಗ ಅವರು ಮೊಟ್ಟ ಮೊದಲು ನಾವೇ MP ಮಾಡಿದ್ದವ್ರನ್ನ.
ನಿಜ ನಿಜ.
ಈಗಲೂ ನೀವು ವೋಟ್ರು ಸರ್.
ಹೌದು, ಈಗಲೂ ವೋಟರ್ಸ್ ಅವ್ರಿಗೆ ನಾವು
ಈಗ ಅವ್ರ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರ್ತಾ ಇದೆ ಹೇಗಂತ?
ಸರ್. ತಪ್ಪು ಪ್ರತಾಪ್ ಸಿಂಹ ಅವರು ಒಳ್ಳೆ ಮನುಷ್ಯ, ಅವ್ರ ಕಡೆಯಿಂದ ಯಾರೂ ಏನು ತೊಂದರೆ ಆಗಿಲ್ಲ. ನಮಗೂ ಅಷ್ಟೇನೆ, ನಾವೆಲ್ಲ ವೋಟರ್ಸು ನಾವು ಸರ್. ಈಗ ಯಾವುದೋ ಒಂದು ಲೆಟರ್ ತೊಗೊಂಡೋಗಿ ಪಾಸ್ ತೊಗೊಂಡು ಹೋಗ್ಬಿಟ್ಟು ನೀವು ಕೆಟ್ಟದ್ದು ಮಾಡ್ಬಿಟ್ಟು ಅವ್ರು ಕೆಟ್ಟವ್ರು ಅನ್ನೋಕ್ಕಾಗುತ್ತೆ ಸರ್? ಯಾರೋ ಕೊಟ್ಟಿರ್ತಾರಪ್ಪ ಲೆಟ್ರ. ಈಗ ದೇವೇಗೌಡ್ರೆ ನನ್ನ ಮಗನ ಲೆಟ್ರ್ ಕೊಟ್ಟರು, ಏ ಕೊಡ್ರಿ ಅವ್ನಿಗೊಂದು ಸೀಟ ಅಂತ, ಅವರೇ ಕೊಡ್ಸಿದ್ದು ಸೀಟ ಅಲ್ವಾ ಸರ್?
ಅವರೇ ಕೊಡಿಸಿ ಸರ್.
ಅರ್ಥ ಇದೆ ಸರ್?
ಗೌಡ್ರೆ, ತಮ್ಮ ಮಗ ಒಂದೊಂದ್ಸಲ ಹೊರಗೆ ಹೋಗ್ತೀನಿ ಅಂದ್ರೆ ಎಷ್ಟು ದಿನ ಇರ್ತಿದ್ದ ಹೊರಗಡೆ ಹೋಗಿ?
ಎಲ್ಲಿ
ಜನರಲ್ ಆಗಿ ಹೊರಗಡೆ ಹೋದ್ರೆ ಡೆಲ್ಲಿ ಗಿಲ್ಲಿಗಳಿಗೆಲ್ಲ ಹೋದ್ರೆ.
ಸರ್? ಈಗ ಡೆಲ್ಲಿಗೆ ಹೋದ್ರೆ ಏನು ಗೊತ್ತಾ ಸರ್, ಅವನು ಎಲ್ಲೇ ಹೋದ್ರು ಏನೇ ಮಾಡಿದ್ರು 2 ದಿನ 3 ದಿನದಲ್ಲಿ ಬಂದ್ಬಿಡೋನು ಸರ್. ಆಯ್ತಾ ಸರ್? ಅದು ಬಿಟ್ಟರೆ ಬೇರೆ ಯಾವುದೋ ಒಂದು ಕೆಟ್ಟ ಚಟುವಟಿಕೆ ಸರ್.
ಈಗ ಹೋಗಿ ಎಷ್ಟು ದಿನ ಆಯ್ತು?
ಈಗ ಒಂದು 2 ಡೇಸ್ ಆಗುತ್ತೆ ಸರ್. ನಾನು ತೋಟದಲ್ಲಿದ್ದೀನಿ ಸರ್, ಈಗ ತೋಟದಿಂದ ಬಂದಿದ್ದೀನಿ ಸರ್ ನಾನು.
ಯಾರಣ್ಣ
ಆಯ್ತಾ ಸರ್? ಈಗ ಮಕ್ಕಳು ನೋಡಿ ಸರ್, ಒಂದು ಹೇಳ್ತೀವಿ, ಈಗ ಸಮಾಜಕ್ಕೆ ಮಕ್ಕಳು ಒಳ್ಳೆಯರಾಗಲಿ ಅಂತ ಅಪ್ಪ ಅಮ್ಮನ ಇದಲ್ವ ಸರ್?
ಹೇಳಿ.
ಹೌದಲ್ವ ಸರ್?
ಹಾಂ,
ಈಗ ನಿಮ್ಮ ಅಪ್ಪ ಅಮ್ಮದಿರು ನಿಮ್ಗೆ ಓದಿಸಿಲ್ವಾ ಸರ್?
ಒಂದು ನಿಮಿಷ, ಕೊಡಿಸ್ತೀವಿ ಕೊಡಿಸ್ತೀವಿ.
ಈಗ ವಿದ್ಯಾಭ್ಯಾಸ ಕೊಡಿಸಿಲ್ವಾ ಸರ್? ಅಲ್ವಾ ಸರ್? ಹಂಗೆ ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ, ನಾವು ರೈತ ಕುಟುಂಬದಿಂದ ಬಂದರೂ ನನ್ನ ಮಗ ಒಂದು ಸಮಾಜಕ್ಕೆ ಒಳ್ಳೇದಾಗಬೇಕು ಅನ್ನೋ ನಮ್ಮ ಆಸೆ ವಿನ ಅಲ್ವಾ ಸರ್? ಇದೆಲ್ಲ ಮಾಡಿರೋದು ಖಂಡಿನೇ ಅಲ್ವಾ ಸರ್? ಯಾರೇ ಆಗಲಿ ಸರ್.